KARNATAKA CRIME NEWSಗೆ ಸ್ವಾಗತ. ನಾನು ನಿಮ್ಮ ಕೃಷ್ಣಮೂರ್ತಿ. ಅಪಘಾತದಲ್ಲಿ ಮೃತಪಟ್ಟಿರುವ ಕುಟುಂಬಕ್ಕೆ ಬಾಗೇಪಲ್ಲಿ ಪುರಸಭೆ ವತಿಯಿಂದ 20,000 ರೂಪಾಯಿ ಸಹಾಯಧನ ಚೆಕ್ ವಿತರಣೆ ಮಾಡಿ, ಯಾವುದೇ ಕಷ್ಟ ಬಂದರೂ ನಿಮಗೆ ನಾವು ಜೊತೆಗಿದ್ದೇವೆ ಎಂದು ಪುರಸಭೆ ಮುಖ್ಯಾಧಿಕಾರಿ ರುದ್ರಮ್ಮ ಶರಣಯ್ಯ ಧೈರ್ಯ ತುಂಬಿದ್ದಾರೆ. ಬಾಗೇಪಲ್ಲಿ ಪಟ್ಟಣದಲ್ಲಿ ಪುರಸಭೆ ವ್ಯಾಪ್ತಿಯ ನೀರು ಸರಬರಾಜು ಮಾಡುವ ವಾಟರ್ ಟ್ಯಾಂಕರ್ ಕೆಳಗೆ ಬಿದ್ದು ವ್ಯಕ್ತಿಗೆ ತೀವ್ರ ಪೆಟ್ಟಾಗಿ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದರು. ಆದರೆ ಚಿಕಿತ್ಸೆ ಫಲಿಸದೆ ಕೆಲ ದಿನಗಳ ಹಿಂದೆ ಮೃತಪಟ್ಟಿದ್ದರು. ಇದೀಗ ಪುರಸಭೆ ಬಜೆಟ್ ಸಭೆಯಲ್ಲಿ ಸದಸ್ಯರು ಇದರ ಪ್ರಸ್ತಾವನೆ ಧ್ವನಿ ಎತ್ತಿದ್ದು, ಸಭೆಯಲ್ಲಿ ಮೃತರ ಕುಟುಂಬಕ್ಕೆ 20,000 ಸಹಾಯಧನ ನೀಡಲು ಅಂಗೀಕಾರವಾಗಿತ್ತು. ಅದರಂತೆ ಪುರಸಭೆ ಮುಖ್ಯಾಧಿಕಾರಿ ರುದ್ರಮ್ಮ ಶರಣಯ್ಯ ಅವರು ಅಪಘಾತದಲ್ಲಿ ಮೃತಪಟ್ಟಿರುವ ಕುಟುಂಬಕ್ಕೆ ಬಾಗೇಪಲ್ಲಿ ಪುರಸಭೆ ವತಿಯಿಂದ 20,000 ರೂಪಾಯಿ ಸಹಾಯಧನ ಚೆಕ್ ವಿತರಣೆ ಮಾಡಿ, ನಿಮಗೆ ಯಾವುದೇ ಕಷ್ಟ ಬಂದರೂ ನಿಮ್ಮ ಜೊತೆ ನಾವಿರುತ್ತೇವೆ, ನನ್ನ ವೈಯಕ್ತಿಕವಾಗಿ ನಿಮಗೆ ಸಹಾಯ ಮಾಡುತ್ತೇನೆ ಎಂದು ಪುರಸಭೆ ಮುಖ್ಯಾಧಿಕಾರಿ ರುದ್ರಮ್ಮ ಶರಣಯ್ಯ ಧೈರ್ಯ ತುಂಬುವ ಮೂಲಕ ಮೃತರ ಕುಟುಂಬಕ್ಕೆ ಭರವಸೆ ನೀಡಿದ್ದಾರೆ.
ನಿಮಗೇನು ಹೆಲ್ಪ್ ಮಾಡಬೇಕು ನಾನು ಮ್ಯಾಕ್ಸಿಮಮ್ ಹೆಲ್ಪ್ ಮಾಡ್ತೀನಿ. ನಾನು ಹಾಸ್ಪಿಟಲ್ಗೆ ಬಂದಾಗಲೂ ಹೇಳಿದ್ದೀನಿ, ಆಯಿತಾ? ಈಗಲೂ ನಾನು ಹೇಳ್ತಾ ಇದ್ದೀನಿ, ನೀವು ಬೇಜಾರಿಗೋ.
మీకు ఏమన్నా ఏమన్నా ಬೇರೆ ಥರ ఏమన్నా కష్టం ఏమన్నా అనుకూలం కావాలంటే ఆఫీస్ రాండి, అంతా స్టాఫ్ అంతా
ಹಾಂ ಹಾಂ ಹಾಂ
రండి మేడం, ఫ్రీగా
ఉంటాము,
ಕೇಳು,
మాట్లాడతారు.
రాండి.
ಕೇಳಮ್ಮ, ನಾನೊಬ್ಬಳೇ ಅಲ್ಲ, ನನ್ನ ಆಫೀಸಲ್ಲಿ ನನ್ನ ಸ್ಟಾಫು ಎಲ್ಲ ಸೇರಿ 100 ಜನ ಸಿಬ್ಬಂದಿ ಇದ್ದೀವಿ. ನೀನು ಇದೇ ಟೌನಲ್ಲಿ ವಾಸ ಇದೀಯ, ಆಯಿತಾ? ನನ್ನಿಂದಲೇ ಹೆಲ್ಪ್ ಆಗ್ಬೇಕಂತ ನನ್ನ ಪರವಾಗಿ ಇವರೆಲ್ಲರೂ ನಿನಗೆ ಹೆಲ್ಪ್ ಮಾಡ್ತಾರೆ. ನಾನು ಹಾಸ್ಪಿಟಲ್ಗೆ ಬಂದಾಗಲೂ ಇದೇ ಮಾತು ಹೇಳಿದ್ದೀನಿ, ನಿನ್ನ ಮಗಳು ನಿನ್ನ ಮಗಳೆಲ್ಲ ನನ್ನ ತಂಗಿ.
ఏం అది కావాలా నేను ఏం లేదా?
ಹಾಂ, 100 ಜನರ ಮಾತಿಗೆ ತಲೆ ಕೆಡಿಸ್ಕೋಬೇಡ.
ఏమో ఆకస్మికంగా అయిపోయింది.
ಹಾಂ, ಆಯ್ತು.
దానికి మా ఆఫీస్ ఇంకా మీకు.
అకస్మాత్ అంటే వాళ్ళే మాకు ఏమో చేస్తాం.
ಈ ಸಂದರ್ಭದಲ್ಲಿ ಪುರಸಭೆ ಸಿಬ್ಬಂದಿಯಾದ ಶ್ರೀಧರ್, ರಾಮಯ್ಯ, ಅರ್ಚನಾ, ರಾಧಾ, ವೆಂಕಟರಮಣಮ್ಮ, ಸುಕನ್ಯಾ, ಆನಂದ್, ಪಿಲ್ಟು, ರವಿ, ನಟರಾಜ್, ಜಾವೀದ್, ಅಪ್ಪಯ್ಯ ಸೇರಿದಂತೆ ಇತರೆ ಸಿಬ್ಬಂದಿ ವರ್ಗದವರು ಹಾಜರಿದ್ದರು. ವರದಿ ಸುಬ್ಬು ಬಾಗೇಪಲ್ಲಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನಿಮ್ಮ KARNATAKA CRIME NEWS. ಧನ್ಯವಾದಗಳು.